ಹಾಯ್ ಹಲೋ ಪ್ರಿಯ ವೀಕ್ಷಕರೇ, the journalist Kannada YouTube ವಾಹಿನಿಗೆ ಸ್ವಾಗತ ಸುಸ್ವಾಗತ. ಸದ್ಯ ಕರಾವಳಿಯಲ್ಲಿ ಮಳೆಯ ನಡುವೆಯೂ ಜನರಿಗೆ ಬೆಚ್ಚಗಿನ ಅನುಭವ ನೀಡ್ತಿರೋದು ಧರ್ಮಸ್ಥಳದ ಪ್ರಕರಣ. ನೂರಾರು ಮಂದಿಯನ್ನ ಹೂತಿರುವ ಪ್ರಕರಣಕ್ಕೆ ಸಂಬಂಧಿಸಿ ದೂರುದಾರನನ್ನ ಕರೆದುಕೊಂಡು ಬಂದಿದ್ದ SIT ಇಂದು ಸ್ಥಳ ಮಹಜರನ್ನು ನಡೆಸಿದೆ. ಇನ್ನೂ ಕೆಲವೆಡೆ ಸ್ಥಳ ಮಹಜರು ನಡೆಸಲಿಕ್ಕಿದೆ. ಸೋಮವಾರ ಸುಮಾರು 15 ಕಡೆಗಳಲ್ಲಿ SIT ತಂಡ ಮಹಜರನ್ನು ನಡೆಸಿ ಅಲ್ಲಿ ಗುರುತನ್ನ ಮಾಡಿಕೊಂಡಿದೆ. ಅಷ್ಟೇ ಅಲ್ಲ, 30ಕ್ಕೂ ಅಧಿಕ ಮಂದಿ ಸಶಸ್ತ್ರಧಾರಿ ಪೊಲೀಸರನ್ನ ಕಾವಲಿಗೆ ಇರಿಸಿದೆ. ಎಲ್ಲ 15 ಸ್ಥಳಗಳನ್ನ ದೂರುದಾರನೇ ಪೊಲೀಸರಿಗೆ ತೋರಿಸಿಕೊಟ್ಟಿದ್ದಾನೆ. ಈ ಸಂದರ್ಭ ಪೊಲೀಸರ ಜೊತೆಗೆ ವಿಧಿವಿಜ್ಞಾನ ಪ್ರಯೋಗಾಲಯದ ಅಧಿಕಾರಿಗಳು ಜೊತೆಗಿದ್ರು. ದಿನವಿಡೀ ಧರ್ಮಸ್ಥಳದ ನೇತ್ರಾವತಿ ಸ್ನಾನಘಟ್ಟ ಹಾಗೂ ಸುತ್ತಮುತ್ತಲಿನ ಕಾಡು ಪೊದೆಗಳಲ್ಲಿ ಹೆಣಗಳನ್ನ ಹೂತಿದ್ದಾರೆ ಎನ್ನಲಾದ ಸ್ಥಳವನ್ನ ಗುರುತಿಸಲಾಗಿದೆ. ಎಲ್ಲ ಬೆಳವಣಿಗೆಯಿಂದ ಧರ್ಮಸ್ಥಳದಲ್ಲಿ ಹೂತಿಟ್ಟ ಸತ್ಯವೊಂದು ಹೊರಬರುವಂತ ನಿರೀಕ್ಷೆ ಇದೆ. ಧರ್ಮದ ಭೂಮಿಯಲ್ಲಿ ಸತ್ಯ ಯಾವುದು, ಸುಳ್ಳು ಯಾವುದು ಅನ್ನೋದು ಕೆಲವೇ ದಿನಗಳಲ್ಲಿ ಗೊತ್ತಾಗಲಿದೆ. ಸೌಜನ್ಯ ಪರ ಹೋರಾಟ ಒಂದು ಹಂತದಲ್ಲಿ ನಿಂತು ಹೋದ್ಮೇಲೆ ಅಥವಾ ಆ ಕೇಸ್ಗೆ ಸಂಬಂಧಿಸಿ ಸರ್ಕಾರ ಮತ್ತೊಮ್ಮೆ ತನಿಖೆಗೆ ಬೇಕಾಗಿ SIT ತಯಾರಿಸಲು ಹಿಂದೇಟು ಹಾಕಿತ್ತು. ಆ ಬಳಿಕ ಧೂತ ಸಮೀರ್ ಅವರ ವಿಡಿಯೋ ಭಾರಿ ಸಂಚಲನವನ್ನು ಮೂಡಿಸಿದ್ದು ಎಲ್ರಿಗೂ ಗೊತ್ತಿರುವಂಥ ವಿಚಾರ. ಅದಾಗಿ ಇದೀಗ ತಾನು 1995ರಿಂದ 2014ರ ನಡುವೆ ನೂರಾರು ಹೆಣಗಳನ್ನು ಹೂತಿದ್ದೇನೆ ಎಂದು ಹಾಜರಾದ ಅನಾಮಧೇಯ ವ್ಯಕ್ತಿಯಿಂದ ಧರ್ಮದ ಭೂಮಿಯೇ ಕಂಪಿಸುವಂತೆ ಮಾಡಿದೆ. ಸತ್ಯದ ಭೂಮಿಯಲ್ಲಿ ಹುದುಗಿಟ್ಟ ಆ ಸತ್ಯ ಯಾವುದು ಎಂಬ ಹುಡುಕಾಟ ಆರಂಭವಾದಂತಿದೆ. ಬರೇ ಹೆಣಗಳಷ್ಟೇ ಅಲ್ಲ, ಅವುಗಳ ಹಿಂದಿನ ಸೂತ್ರಧಾರರನ್ನು ಗುರುತಿಸುವಂತ ಕೆಲಸ ಆಗಬೇಕಿದೆ. ಈಗಾಗಲೇ ದೂರುದಾರನನ್ನ ಭಾನುವಾರ ಒಂದಿಡೀ ದಿನ SIT ಸುಮಾರು 8 ಗಂಟೆ ಕಾಲ ವಿಚಾರಣೆಯನ್ನ ನಡೆಸಲಾಗಿ ಹೇಳಿಕೆಯನ್ನ ದಾಖಲಿಸಲಾಗಿತ್ತು. ಇದಾದ ಬೆನ್ನಿಗೆ ಇಂದು ಧರ್ಮಸ್ಥಳಕ್ಕೆ ಕರೆತಂದು ಸ್ಥಳ ಮಹಜರನ್ನು ನಡೆಸಲಾಗಿದೆ. ನಾಳೆ ಇನ್ನಷ್ಟು ಸ್ಥಳ ಮಹಜರು ನಡೆಸುವಂತ ಸಾಧ್ಯತೆ ಇದೆ. ಹೀಗೆ ಧರ್ಮದ ನಾಡಿನಲ್ಲಿ ಹೆಣವಾಗಿ ಹೂಳಲ್ಪಟ್ಟ ವ್ಯಕ್ತಿಗಳ ಸಾವಿನ ನೈಜತೆ ಹೊರಬರಬೇಕಿದೆ. ಈ ಮೂಲಕ ರಾಷ್ಟ್ರಮಟ್ಟದಲ್ಲಿ ಸುದ್ದಿಯಾಗಿರುವಂತಹ ಧರ್ಮದ ಭೂಮಿಗೆ ಅಂಟಿಕೊಂಡಿರುವಂತಹ ಕಳಂಕವು ದೂರವಾಗಬೇಕಿದೆ. ನೈಜ ಅಪರಾಧಿ ಯಾವ ಅರಮನೆಯಲ್ಲಿ ಅವಿತಿದ್ರೂ ಸಮಾಜದ ಮುಂದೆ ಬೆತ್ತಲಾಗಬೇಕಿದೆ. ಈ ಎಪಿಸೋಡ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಜೈ ಹಿಂದ್.